ಅಮ್ಮ, ಅಯ್ಯೋ ನಾನಮ್ಮ.
ನೀವಾ?
ಲಲಿತಾ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ.
ದೇವಸ್ಥಾನಕ್ಕೆ ಬಂದವರು ಹಾಗೆ ಹೋಗ್ಬಾರ್ದಮ್ಮ, ಸ್ವಲ್ಪ ಹೊತ್ತು ಕೂತಿದ್ದು ಹೋಗ್ಬೇಕು. ಕೂತ್ಕೋ ಕೂತ್ಕೋ.
ಗೋವಿಂದ ಗೋವಿಂದ.
ಏಯ್, ಏನದು?
ದೇವ್ರು ಸಣ್ಣ ಮಾಡ್ಕೊಳ್ಳೋಣ ಅಂತ ಬಂದೆ.
ಅಲ್ಲಿ ಹೋಗಿ ಮಾಡ್ಕೋ.
ಗೋವಿಂದ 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 ಗೋ.
ಏನಮ್ಮ ಲಲಿತಾ, ಮೊನ್ನೆ ಏನೋ ನಿಮ್ಮ ಮನೇಲಿ ಬಹಳ ಗಲಾಟೆ ನಡೀತಂತೆ?
ಅದು
ಆ ನಂಗ್ ಗೊತ್ತಮ್ಮ, ಇದೆಲ್ಲ ಕಿತಾಪತಿ ನಿಮ್ ಮನೆ ಹಿರಿ ಸೊಸೆದು. ಯಾಕೆ ಹೇಳು? ನೀನು ಬಡವಳು ಅನ್ನೋ ತಾತ್ಸರಕ್ಕೆ ಹೀಗೆಲ್ಲ ಮಾಡ್ತಾ ಇದ್ದಾರೆ.
ನನ್ನ ಹಣೆ ಬಾರ ಅಷ್ಟೇ.
ಅಯ್ಯೋ, ಹಣೆ ಬರ ಹಣೆ ಬರ ಅಂತ ಸುಮ್ನೆ ಕೂತಿದ್ರೆ ಅವರೆಲ್ಲರೂ ಸೇರ್ಕೊಂಡು ನಿನ್ನನ್ನು ತುಳಿದು ಹಾಕ್ಬಿಡ್ತಾರಮ್ಮ. ಅಲ್ಲಮ್ಮ, ಪಾಪ ನಿನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿದ್ದ ಕರುಗೆ ಚಂಡಾಲರು ವಿಷ ಹಾಕಿದ್ರು ಅಂದ ಮೇಲೆ ನಾಳೆ ನಿನಗೂ ನಿನ್ನ ಗಂಡನಿಗೂ ವಿಷ ಹಾಕದೆ ಇರ್ತಾರ?
ಸೀತಾ, ಏನಮ್ಮ ಇದು?
ಇದು ನಮ್ಮ ಅಡ್ಗೆ ಅತ್ತೆ.
ಇದು ನಮ್ಮ ಅಡ್ಗೆ ಅತ್ತೆ.
ಒಂದೇ ಮನೆಯಲ್ಲಿ ಬೇರೆ ಬೇರೆ ಅಡಿಗೆನಾ? ಇದ್ ನಿಮ್ಗೆ ಚೆನ್ನಾಗಿದ್ಯಾ?
ಹಾ, ನಮ್ ಕರುಗ್ ವಿಷ ಹಾಕ್ ಸಾಯಿಸಿದವರು ನಾಳೆ ನಮಗೂ ಹಾಕ್ಬೋದಲ್ಲ. ಅದಕ್ಕೆ ನಮ್ಮ ಎಚ್ಚರಿಕೆಯಿಂದ ನಾವಿರ್ಬೇಕು ಅಂತ ನಾವು ಬೇರೆ ಅಡಿಗೆ ಮಾಡ್ಕೋತಾ ಇದೀವಿ. ಇದ್ರಲ್ಲೇನ್ ತಪ್ಪು?
ನಾನೇ ಇವ್ರ ಕರುಗ್ ವಿಷ ಹಾಕಿ ಸಾಯಿಸ್ತೀನಿ ಅಂತ ಸೇಡ್ನಿಂದ ನಾಳೆ ಇವರೇ ನಮ್ಗೆ ವಿಷ ಹಾಕಿದ್ರೆ ಅದಕ್ಕೆ ನಮ್ಮ ಅಡ್ಗೆ ನಾವು ಮಾಡ್ಕೋತಾ ಇದೀವಿ. ತಪ್ಪಾ?
ನಾನೇನು ನಿನ್ನ ಹಾಗೆ ರಾಕ್ಷಸಿ ಅಲ್ಲ.
ನೀನೇ ಕಣೆ ರಾಕ್ಷಸಿ, ನೀನೇ ಕಣೆ, ನೋಡು.
ನೀನೇ ರಾಕ್ಷಸಿ, ನೀನೇ.
ಬೇಡ
ಏನು?
ಸೀತಾ, ಏನಿದು ಮತ್ತೆ ಗಲಾಟೆ?
ನೋಡ್ರೋ, ಎಲ್ಲಿ ನಡೀತಿರೋ ಅನ್ಯಾಯ ನೋಡ್ರೋ.
ಇದ್ರಲ್ಲಿ ಅನ್ಯಾಯ ಏನಮ್ಮ ಬಂತು? ಅವ್ರವ್ರ ಅಡುಗೆ ಅವ್ರವ್ರು ಮಾಡ್ಕೋತಾರೆ.
ಗಣೇಶ,
ನೀನಾಕಮ್ಮ ತಲೆ ಕೆಡಿಸ್ಕೋತೀಯ? ಅದವ್ರವ್ರ ಇಷ್ಟ.
ಅವರವರ ಇಷ್ಟ. ಬೇಷ್. ಈ ಮಾತನ್ ಕೇಳಕ್ಕೆ ಹೆತ್ತೋರ್ ತುಂಬಾ ಪುಣ್ಯ ಮಾಡಿರ್ಬೇಕು. ನೋಡಿದ್ಯಾ ಪಾರ್ವತಿ, ನಮ್ಮ ಮಕ್ಕಳು ಎಷ್ಟು ದೊಡ್ಡವರಾಗಿ ಬೆಳೆದ್ಬಿಟ್ಟಿದ್ದಾರೆ. ಆವತ್ತು ಮನೆ ಬಿಟ್ಟು ಹೋಗ್ಬೇಡಿ ಅಂತ ನಿಮ್ಮನ್ನ ಕೈ ಮುಗಿದು ಬೇಡ್ಕೊಂಡಿದ್ದು ಮನೇನೇ ಎರಡಾಗ್ ಮಾಡಿ ಈ ರೀತಿ ಸಂಸಾರ ಮಾಡಕ್ಕಲ್ಲ. ಏಯ್, ಚಿಕ್ಕ ವಯಸ್ಸಿಂದ ನೀವು ಎಷ್ಟು ಅನ್ಯೋನ್ಯತೆಯಿಂದ ಬೆಳೆದ್ರು ಕೊನೆವರೆಗೂ ನೀವು ಹಾಗೆ ಇರ್ಬೇಕನ್ನೋ ಆಸೆಯಿಂದ ಕಂಡ್ರು. ಆದ್ರೆ ನೀವು ನಮ್ ಜೊತೆ ನಮ್ ಜೊತೆ ಬರೀ ಮನುಷ್ಯರಾಗಿದ್ದೀರಿ ಹೊರತು ನಮ್ಮ ಮನ್ಸನ್ನ ಅರ್ಥ ಮಾಡ್ಕೊಂಡಿಲ್ಲ ಕಣ್ರೋ, ಮನ್ಸನ್ನ ಅರ್ಥ ಮಾಡ್ಕೊಂಡಿಲ್ಲ.
ಒಡೆದು ಹೋಗಿರೋ ಕನ್ನಡಿನ ಯಾವತ್ತೂ ಒಂದು ಮಾಡೋಕ್ಕಾಗಲ್ಲ.
ನಾವು ಹೊಡೆದಾಡ್ಕೊಂಡು ಆಚೆಗೆ ಹೋದ್ರೆ ನಿಮ್ ಮರ್ಯಾದೆ ಹೋಗುತ್ತೆ ಅಂತ ತೆಪ್ಪಗೆ ಬಿದ್ದಿದ್ವಿ.
ಲೇ, ಬರ್ತಾ ಬರ್ತಾ ನಿಮ್ ಕಣ್ಣು ನೆತ್ತಿಗೇರ್ತಾ ಇದೆ. ಯಾರ ಹತ್ರ ಮಾತಾಡ್ತಿದ್ದೀರಾ, ಏನ್ ಮಾತಾಡ್ತಿದ್ದೀರಾ ಅಂತ ತಿಳ್ಕೊಳ್ಳದೆ ಬಾಯಿಗೆ ಬಂದಿದ್ ಮಾತಾಡ್ತಿದ್ದೀರಾ ನೀವು. ನಿಮ್ಮನ್ನ
ಪಾರ್ವತಿ, ಅವರೆಲ್ಲ ತಿಳ್ಕೊಂಡೇ ಮಾತಾಡ್ತಿರೋದು. ನೀನೆ ಏನು ತಿಳಿದೆ ಸುಮ್ನೆ ಸಂಕಟ ಪಟ್ಕೋತಾ ಇದೀಯಾ? ಅವ್ರುಗಳು ಈ ಮನೇಲಿದ್ರೆ ಕೇವಲ ಶಿವ ಮಕ್ಕಳಾಗಿರ್ತಾರೆ. ಅದೇ ಹೊರಗೋದ್ರೆ ಕೋಟ್ಯಾಧೀಶ್ವರ ನಳಿನಾಗಿ ವೈಭವದಿಂದ ಮೆರಿಬಹುದು, ಸ್ವತಂತ್ರವಾಗಿ ಅವ್ರಿಷ್ಟದಂತೆ ಬದುಕಬಹುದು.
ಅಷ್ಟೇ ಅಲ್ಲ, ಸ್ವಾಭಿಮಾನದಿಂದ ಕೂಡ ಬದುಕಬಹುದು.
ಯಾವ ಮನಸ್ತಾಪನೂ ಇಲ್ಲದೆ ನೆಮ್ಮದಿ ಆಗಿರ್ಬೋದು.
ಆದ್ರೂ ಮನೆ ಬಿಟ್ಟು ಹೋಗದೆ ಇನ್ನೂ ಇಲ್ಲೇ ಇದೀವಿ. ಯಾಕೆ? ಆವತ್ ನೀವು ಕೈ ಮುಗಿದು ಕೇಳ್ಕೊಂಡ್ರಿ ಅಂತನಾ? ಅಲ್ಲ,
ನಾವು ಮನೆ ಬಿಟ್ಟು ಹೋದ್ರೆ ಚಾಲೆಂಜ್ ಪ್ರಕಾರ ನೀವು ತಲೆ ಕೂದಲು ಕತ್ತರಿಸ್ಕೊಂಡು ಅವಮಾನ ಪಡಬೇಕಾಗತ್ತಲ್ಲ, ಅದಕ್ಕೆ.
ನನಗೆ ಅವಮಾನ ಆಗತ್ತೆ ಅಂತ ನೀವು ನನ್ನ ಮೇಲೆ ದಯಾದಾಕ್ಷಿಣೆ ತೋರಿಸ್ತಿದ್ದೀರಾ? ನಿಮ್ ನಿಮ್ ಸಂಸಾರಗಳನ್ನ ಕರ್ಕೊಂಡು ಮನೆ ಬಿಟ್ಟು ಹೊರಟೋಗ್ರ, ಹೊರಟೋಗ್ರ ಇಲ್ಲಿಂದ.
ಕುಮಾರ, ಗಣೇಶ,
ಪಾರ್ವತಿ, ಅವ್ರನ್ನ ತಡಿಬೇಡ, ಅವ್ರಗಳನ್ನ ತಡಿಬೇಡ. ಅಮ್ಮ, ನೀನ್ ಯಾಕಮ್ಮ ಅಳ್ತಿದ್ಯಾ? ಮಕ್ಕಳೆಲ್ಲ ಮನೆ ಬಿಟ್ಟು ಹೊರಟೋದ್ರಂತನ?
ಇಲ್ಲಪ್ಪ ಇಲ್ಲ. ಶಿವು ಹಂಸಕ್ಷೀರ ನ್ಯಾಯದ ಹಾಗೆ ಸತ್ಯ ಧರ್ಮನ ಎತ್ತಿ ತೋರಿಸುವಂತ ಧರ್ಮರಾಜನ್ನ ನಿನ್ನಲ್ಲಿ ನೋಡದ್ನಪ್ಪ. ಎಷ್ಟೋ ಜನ ಬಲಶಾಲಿಗಳನ್ನ ಒಂದೇ ಏಟಿಗೆ ಹೊಡೆದಾಕ್ತಿದ್ದ ಶೂರ ಭೀಮನ್ನ ನಿನ್ನಲ್ಲಿ ನೋಡ್ದೆ ಕಣೋ. ಅಚಲವಾದ ಆತ್ಮವಿಶ್ವಾಸ ಇಟ್ಕೊಂಡು ಹೋರಾಡ್ತಿದ್ದ ಅರ್ಜುನನ್ನ ನಿನ್ನಲ್ಲಿ ಕಂಡೆ ಕಣೋ. ಈಗ ನಿನ್ನ ಮಕ್ಕಳೇ ನಿನ್ನ ಅಭಿಮನ್ಯನಾಗಿ ಮಾಡಿ ಚಕ್ರವ್ಯೂಹದಲ್ಲಿ ಸಿಕ್ಸಿ ಚೂಪಾದ ಈಟಿಯಿಂದ ಎಲ್ಲಾ ದಿಕ್ಕಿನಿಂದ ಚುಚ್ತಾ ಇದ್ರೆ ಹೆತ್ತವಳು ಹೇಗೋ ಸಹಿಸ್ಕೊಂಡಿರ್ಬೇಕು. ಈ ಘೋರ ನೋಡಕ ನಾನಿನ್ನೂ ಜೀವಂತವಾಗಿದ್ದೀನಿ. ಆ ದೇವ್ರು ನನ್ಗೆ ಯಾಕೆ ಇನ್ನೂ ಸಾವು ಕೊಡ್ಲಿಲ್ಲ?
ಅಮ್ಮ,
ಅದಕ್ಕೆ ಅಳ್ತಾ ಇದ್ದೀನಪ್ಪ, ಅಳ್ತಾ ಇದ್ದೀನಿ ಶಿವು.
<laughs> ನನ್ ಯಾರು ಅನ್ಕೊಂಡಿದ್ದೀಯೇ? ಸಾವನ್ ದುರ್ಗದ ಸತ್ಯನಾರಾಯಣ, ಸಣ್ಣ ಹುಲಿಯೂರ್ ದುರ್ಗದ ಜಯಂಕಾರಪ್ಪ. ಏನ್ ಹುಡುಗಾಟ ಆಡ್ತಿದ್ಯಾ ನನ್ನ ಹತ್ರ? ಕೂತ್ಕೊಂಡು ಹೊತ್ತು. ಆ ಏನ್ ಪಟ್ಟದ ರಾಣಿ ಸಿಂಹಾಸನ ಪಕ್ಕನೇ ಕೂತ್ಕೊಂಡ್ಬಿಟ್ಲು. ಕುತ್ಕೊಳ್ಳ ಕೆಳಗಡೆ, ನಿಂದು ಜಾಗ ಅಲ್ಲಿ ಬಂದ್ಬಿಟ್ಲು. ಕುಕ್ಕುಸು ಬೇಗ ತಗಾವತ್ತ ಸರಿಯಾಗೊತ್ತು.
ಅಯ್ಯೋ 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 ಅಯ್ಯೋ, ಏನಮ್ಮ ಸೀತಾ ಎಷ್ಟೊಂದು ಬಡವಾಗ್ಬಿಟ್ಟಿದ್ಯಾ? ಹ ಅಯ್ಯಯ್ಯೋ, ಇದೇನಮ್ಮ ಕಾರ್ ತರ್ಸ್ಕೊಂಡ್ ಬರೋದ್ ಬಿಟ್ಟು ಹಾಗೆ ಇದ್ದಕ್ಕಿದ್ದ ಹಾಗೆ ಬಂದ್ಬಿಟ್ಟಿದ್ಯಾ?
ಇದ್ದಕ್ಕಿದ್ದ ಹಾಗಲ್ಲಮ್ಮ, ಆ ನರ್ಕ ತಡಿಲಾರ್ದೆ ಇನ್ಮೇಲೆ ಇಲ್ಲೇ ಇರ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ ಬಂದಿದ್ದೀವಿ.
ಏನಮ್ಮ ನೀನು ಹೇಳ್ತಿರೋದು?
ಹೌದು ಮಾವ, ದಿನೇ ದಿನೇ ನಮ್ಮ ಅಪ್ಪನ ಅಧಿಕಾರ ಆರ್ಭಟ ಜಾಸ್ತಿ ಆಗೋಯ್ತು. ಅದಕ್ಕೆ ಅವರಿಂದ ದೂರ ಇರೋದೇ ಒಳ್ಳೇದು ಅಂತ ಅವ್ರ ಸಂಬಂಧನೇ ಕಡ್ಕೊಂಡ್ ಬಂದ್ಬಿಟ್ವಿ.
ಗಣೇಶ, ಏನೇ ನೀನ್ ಹೇಳ್ತಾ ಇರೋದು? ನಿಮ್ಮಪ್ಪ ನಿಮ್ಮಪ್ಪ ಮುತ್ತಿನಂತ ಮನುಷ್ಯ, ಅವ್ರ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿದೀಯಾ?
ನಮ್ಮ ಅಪ್ಪನ ಬುದ್ಧಿ ನನಗಿಂತ ನಿಮ್ಗೇನ್ ಗೊತ್ತು? ನಿಮ್ಮ ಹತ್ರ ಒಂದ್ ಕಾಲದಲ್ಲಿ ಚಾಕ್ರಿ ಮಾಡ್ಕೊಂಡಿದ್ದ ಅಂತ ನಿಮ್ಗೆ ಒಳ್ಳೆಯವನ ಹಾಗೆ ಕಾಣಿಸ್ತಾನೆ. ಮಕ್ಕಳು ಅಂದ್ರೆ ತನ್ನ ಲಾರಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ, ಹ್ಯಾಕ್ ಬೇಕು ಹಾಗೆ ಓಡಿಸ್ಕೊಂಡಿರಕ್ಕೆ. ಎಲ್ಲ ಹೋಗುತ್ತೆ ಹೇಳಿ ಆ ಲಾರಿ ಡ್ರೈವರ್ ಬುದ್ಧಿ.
ಗಣೇಶ!
ಅಯ್ಯೋ ದೇವ್ರೇ, ಅಪ್ಪ ಏನಾಯ್ತಪ್ಪ ಇವನಿಗೆ?
ಶಿವು.
ಮಹಾಜನಗಳೇ, ಇವತ್ತಿನ ಈ ಸಂದರ್ಭ ಬಹಳ ಮಹತ್ತರವಾದ್ದು.
ಈ ಪ್ರಪಂಚದಲ್ಲಿ ಹೆಂಡತೀರ್ ಪಕ್ಕಕ್ಕೆ ಬಂದು ಕೂಡ್ಲೆ ಮಕ್ಕಳು ಹೆತ್ತ ತಂದೆ ತಾಯಿಗಳನ್ನ ಬೀದಿಗೆ ತಳ್ಳೇ ತಳ್ತಾರೆ, ಹೆಂಡತೀರ ಸೆರಗನ್ನು ಹಿಡ್ಕೊಂಡು ಮನೆ ಬಿಟ್ಟು ಹೋಗೇ ಹೋಗ್ತಾರೆ ಅಂತ ನಾನು ಹೇಳಿದ್ದಕ್ಕೆ ಈ ಶಿವ ಏನಂದ ಏನಂದ? ಓಹೋ, ಎಂಥ ಪರಿಸ್ಥಿತಿನೇ ಬಂದ್ರು ನನ್ನ ಮಕ್ಕಳು ನನ್ನ ಬಿಟ್ಟು ಹೋಗಲ್ಲ ಅಂತ ಈ ಊರ್ನ ಹಿರಿಯರ ಮುಂದೆ ದೊಡ್ಡ ಧರ್ಮರಾಯನ್ ತರ ಕೋಚ್ಕೊಂಡ. ಯಾವತ್ತೂ ನನ್ನ ಮಗನ್ನ ಬಲವಂತವಾಗಿ ಮರಳು ಮಾಡಿ ಇವನ ಮಗಳನ್ನು ಕೊಟ್ಟು ಮದುವೆ ಮಾಡಿಸದ್ನಲ್ಲ ಆವತ್ತು. ಒಂದು ವೇಳೆ ನನ್ನ ಮಕ್ಕಳು ನನ್ನಿಂದ ದೂರ ಆದ್ರೆ ಊರು ಜನಗಳ ಮುಂದೆ ಈ ಪಂಚಾಯಿತಿ ಕಟ್ಟೆಯಲ್ಲಿ ತಲೆ ಕೂದಲನ್ನ ಕತ್ತರಿಸ್ಕೋತೀನಿ ಅಂತ ಪಂದ್ಯ ಕಟ್ಟಿದ್ದ. ಓ, ಈಗೇನಾಯ್ತು? ರೆಕ್ಕೆ ಪುಕ್ಕ ಬಲಿಯೋವರೆಗೂ ಮಕ್ಕಳು, ಆಮೇಲೆ ಶತ್ರುಗಳು ಅನ್ನೋದು ಸತ್ಯವಾಯ್ತು. ಇವತ್ತಿವನ ಮಕ್ಕಳು ಒಬ್ಬರಿಗೊಬ್ಬರ ಜಗಳ ಆಡಿ ಕಿತ್ತಾಡಿ ಮನೆ ಬಿಟ್ಟು ಹೊರಟೋದ್ರು. ಆ ಆದುದರಿಂದ ಶ್ರೀ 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 ಶ್ರೀಮಾನ್ ಶಿವಣ್ಣನವರು ನಿಮ್ಮೆಲ್ಲರ ಮುಂದೆ ತಮ್ಮ ಕೂದಲನ್ನ ಕತ್ತರಿಸಿಕೊಳ್ಳಲು ಸಿದ್ಧವಾಗಿದ್ದಾರೆ.
ಶಾಂತವಾ ಶಾಂತವಾ, ಪಂಚಾಯತಿ ಕಟ್ಟಲಿ ನಿಮ್ಮಪ್ಪನ ತಲೆ ಕೂದಲು ಕತ್ತರಿಸಿ ಅವಮಾನ ಮಾಡ್ತಿದಾರವ್ವ.
ಅಪ್ಪ ಬೇಡಿ ಮಾವ, ಅಪ್ಪ
ಆ ಸರಿಯಾದ ಸಮಯಕ್ಕೆ ಬಂದೆ. ಈ ಪಂದ್ಯಕ್ಕೆ ನೀನೇ ತಾನೇ ಕಾರಣ. ಈ ಅಪರೂಪದ ಸನ್ನಿವೇಶನ ಕಣ್ ತುಂಬ ನೋಡಿ ಸಂತೋಷ ಪಡು.
ಬೇಡಿ ಮಾವ, ಯಾವತ್ತೂ ನಡೆದ ಘಟನೆಗೆ ಇವತ್ ನಮ್ಮ ಅಪ್ಪಂಗ ಅವಮಾನ ಮಾಡೋದ್ ಸರಿಯಲ್ಲ. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬ್ಕೊಂಡಿರೋ ಮಕ್ಳೇ ದೂರ ಆಗೋದ್ರಲ್ಲ ಅಂತ ಈಗಾಗ್ಲೇ ನೊಂದು ಬೆಂದೋಗಿದ್ದಾರೆ. ಈ ರೀತಿ ಅವಮಾನ ಮಾಡಿ ಮತ್ತಷ್ಟು ಚಿತ್ರಹಿಂಸೆ ಕೊಡ್ಬೇಡಿ ಮಾವ. ಬೇಡ ಅಂತ ಹೇಳಿ ಮಾವ, ಬೇಡ ಅಂತ ಹೇಳಿ ಮಾವ. ನಿಮ್ ಕೈ ಮುಗಿದ್ ಕೇಳ್ತೀನಿ, ಬೇಡ ಅಂತ ಹೇಳಿ ಮಾವ, ಬೇಡ ಅಂತ ಹೇಳಿ ಮಾವ, ಬೇಡ ಅಂತ ಹೇಳಿ.
ಶಾಂತಿ, ನೀನ್ ಮನೆಗೆ ಹೋಗಮ್ಮ.
ಏ ಹನುಮ, ಏನೋ ನೋಡ್ತಿದ್ಯಾ? ಹ್ಮ್,
ಬೇಡ, ಇಲ್ಲಪ್ಪ, ಈ ಘೋರ ನನ್ನಿಂದ ನೋಡಕ್ಕಾಗಲ್ಲ. ನಿಮ್ಗೆ ಈ ರೀತಿ ಅವಮಾನ ಆಗೋದಿಕ್ಕೆ ನನ್ ಪ್ರಾಣ ಹೋದ್ರು ಬಿಡಲ್ಲ, ನನ್ ಪ್ರಾಣ ಹೋದ್ರು ಬಿಡಲ್ಲ,
ಏಯ್ ಏನೋ ನೋಡ್ತಾ ಇದ್ದೀರಾ? ಅವಳನ್ನ ಎಳ್ಕೊಂಡು ಹೋಗಿ ಮನೆಗೆ ಬಿಡ್ರೋ.
ಹೇಳ್ಕೊಂಡೋಗ್ರು.
ಬಿಡಲ್ಲ.
ಹ್ಮ್
ಅಪ್ಪ, ಅಪ್ಪ, ಬಿಡ್ರೋ, ಬಿಡ್ರೋ ಅಪ್ಪ.
ಹಾ, ಎಳ್ಕೊಂಬನ್ನಿ. ಆ.
ಪಂದ್ಯ ಕಟ್ಟಿ ಸೋತ ಕೂದ್ಲು ಕಳ್ಕೊಂಡ್ ಕೂತ, ಪಂದ್ಯ ಕಟ್ಟಿ ಸೋತ ಕೂದ್ಲು ಕಳ್ಕೊಂಡ್ ಕೂತ, ಪಂದ್ಯ ಕಟ್ಟಿ ಸೋತ ಕೂದ್ಲು ಕಳ್ಕೊಂಡ್ ಕೂತ, ಪಂದ್ಯ ಕಟ್ಟಿ ಸೋತ ಕೂದ್ಲು ಕಳ್ಕೊಂಡ್ ಕೂತ. ಏಯ್ ಏಯ್, ದೇವ್ರಂತ ಮನ್ಸ ನನ್ ಶಿವಂಗ ಅವಮಾನ ಮಾಡ್ದೆ ಅಲ್ವಾ? ನಾನ್ ನಿನ್ ಮುಟ್ಟಕ್ಕಿಲ್ಲ, ಜೀವಮಾನ ಪೂರ್ತಿ ನಾನ್ ನಿನ್ ಮುಟ್ಟಕ್ಕಿಲ್ಲ, ಮುಟ್ಟಕ್ಕಿಲ್ಲ, ಮುಟ್ಟಕ್ಕಿಲ್ಲ.